ತಾಲೂಕಿನ ಶ್ರೀ ಕ್ಷೇತ್ರ ಕೈವಾರದಲ್ಲಿಂದು ಕೈವಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ವತಿಯಿಂದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನ ಏರ್ಪಡಿಸಲಾಗಿತ್ತು.
ಮಾತಾಡೋದು ಇಲ್ಲಿ ಲೋಕಲ್ ಅವರೇ ಕೆಲವರು. ಇಲ್ಲಿ ಏನಂದ್ರೆ ಕಾಂಪಿಟೇಷನ್ ಇದೆ ಸರ್ಕಾರ ಸಂಘಗಳಂದ್ರೆ ಏನು ಫ್ರೀಯಾಗಿ ಯಾರನ್ನೂ ಬಿಟ್ಬಿಡಲ್ಲ, ಏನು ಬೇಕಾದ್ರೆ ಏನು ಮಾಡ್ಕೊಳ್ಳಿ ಅಂತ. ಇಲ್ಲಿ ಲೋಕಲ್ ಬೇರೆ ಸಹಕಾರ ಸಂಘಗಳು ಸೂಪರ್ ಸೀಡ್ ಆಗಿರೋವು, ಚೆನ್ನಾಗಿ ತಿಂದು ನೀರು ಕುಡ್ದು ಹಾಕಿರೋರು ಇದ್ದಾರೆ, ದೊಡ್ಡ ದೊಡ್ಡ ಕುಡುಗಳು. ಅವ್ರೇನು ಮಾಡ್ತಾರೆ, ಅದು ಕೊಡಬಾರ್ದು, ನಮಗೆ ಇರಲಿ, ಏನೋ ಲಾಭ ಬಂದರೆ ನಮಗೆ ಮಾಡ್ಕೊಳ್ಳೋಣ, ಸೂಪರ್ ಸೀಡ್ ಆಗಿದ್ರು ನಾವು ಇದು ಮಾಡ್ತೀವಿ ಅಂತ ಸುಮಾರು ಕೇಸ್ಗಳು ಹಾಕ್ಕೊಂಡ್ರು ಅವರು. ಕೇಸ್ಗಳು ಹಾಕೊಂಡು ನೀವು ಡಿ ಆರ್ ಹತ್ರ ಆಗಿ ಮತ್ತೆ ಇಲ್ಲಿ ಸ್ಟೇಟ್ ಇದು ಏನು ಸಚಿವರವರೆಗೂ ಹೋಯ್ತಿದ್ದು. ಅದು ಹೋಗಿ ಅದಕ್ಕೆ ಕೇಸಲ್ಲಿ ಕೆಲವ್ರು ಏನು ಮಾಡ್ತಾರೆ, ಇಷ್ಟು ಪ್ರಾಧಿಕಾರ ಇವ್ರು ಕೊಡಬಾರ್ದು, ಹಳ್ಳಿಗಳೆಲ್ಲ ಇವ್ರು ಸೇರಿಸಬಾರ್ದು ಅಂತ ದೊಡ್ಡ ವಿಚಾರನೇ ಬಂತದೆ.
ಇನ್ನು ಸಭೆಯಲ್ಲಿ ರೈತಪರ ಅಭಿವೃದ್ಧಿ ಯೋಜನೆಗಳ ಕುರಿತು ಚರ್ಚೆಯಾಗಿದ್ದು, ಮುಂದಿನ ದಿನಗಳಲ್ಲಿ ಸಂಘದ ವತಿಯಿಂದ ರೈತರಿಗೆ ಸಿಗಬೇಕಾದ ಎಲ್ಲಾ ರೀತಿಯ ಸೌಲಭ್ಯಗಳು ದೊರೆಯುವುದಾಗಿ ತಿಳಿಸಿದ್ದಾರೆ.
ಇಲ್ಲಿ ಲೋಕಲ್ ಅವ್ರು ಇವಾಗ ನೀವು ನಮ್ಮ ಸೊಸೈಟಿಗೆ ಬೇಕು ಅಂತೀರಾ, ಇನ್ನ ಏನಾರು ಇಲ್ಲ ಅವ್ರು ಕೊಡಬಾರ್ದು ನಮಗೆ ಬೇಕು ಅಂತ ಬರ್ತಾರೆ. ಸೊ ಅದರಲ್ಲಿ ಕಾಂಪಿಟೇಷನ್ ನಡೀತಾ ಇದೆ. ಅದಾದಮೇಲೆ ಇವಾಗ ಏನು ಸಾಲ ಬರಬೇಕಾಗಿತ್ತು ನಮ್ಮ ಸೊಸೈಟಿಗೆ, ಈ ನಮ್ಮ ಸೊಸೈಟಿಗಳ ಜೊತೆ ತುಂಬ ಸೊಸೈಟಿಗಳು ಸ್ಥಾಪನೆ ಆದವು. ಅವಾಗ ಕೆಲವು ಸೊಸೈಟಿಗಳು ಏನಾಯಿತು, ಸ್ವಲ್ಪ ಸಾಲ ತಗೊಂಡು ರೈತರು ಕೊಡಿದ್ರೆ ಏನು ಕೊಡಿದ್ರೆ ಎಲ್ಲ ಮುನ್ಸ್ ಏನು ಸೂಪರ್ ಸೀಡ್ ಕೂಡ ಆಗೋದು. ಇಂಥ ಸಂದರ್ಭದಲ್ಲಿ ಉಳ್ಕೊಂಡಿರೋ ನಮ್ಮ ಸೊಸೈಟಿ ಮಾತ್ರನೇ. ಈ ಸೊಸೈಟಿ ಉಳ್ಕೊಂಡು ಅವ್ರ ಜೊತೆ ಕಾಂಪಿಟೇಷನ್ ಕೊಟ್ಟು ಇಲ್ಲ ರೀ ನಿಮ್ಗೆ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಯಾರು ಇಲ್ಲಿಂದ ಡೈರೆಕ್ಟರ್ ಸೆಲೆಕ್ಟ್ ಆಗಿ ಹೋಗಿದ್ರಲ್ಲ, ಸೊಸೈಟಿಗಳ ಮುಖಾಂತರ ಸೆಲೆಕ್ಟ್ ಆಗಿ ಹೋಗಿರ್ತಾರೆ ಡಿ ಸಿ ಬ್ಯಾಂಕಲ್ಲಿ, ಕೆ ಸಿ ಡಿ ಸಿ ಅಲ್ಲಿ ನಮ್ಮ ಗೋವಿಂದ ಗೌಡರು ಇವರೆಲ್ಲ ಯಾರು ಇದ್ದಾರೆ ಅಧ್ಯಕ್ಷರೆಲ್ಲನೂ, ಇಲ್ಲ ನಿಮ್ಗೆ ಕೊಡೋಕೆ ಬರಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಇಷ್ಟು ದಿವಸನೂ ಏನಂತಾರೆ ಅದನ್ನ ಮುಂದೂಡ್ಕೊಂಡು ಬರ್ತಾಯಿದ್ರು, ಅವರು ಕೊಡ್ತಾನೆ ಇರಲಿಲ್ಲ. ಸೊ ಇವಾಗ ನಾವು ಹೋಗಿ ಸಚಿವರ ಹತ್ರ ಹೋಗಿ ಬೇರೆ ಕಡೆಯಿಂದ ನಾವೆಲ್ಲ ರೆಕಮೆಂಡ್ ಮಾಡಿ ನಮ್ಗೆ ಬೇಕು ಅಂತೇಳಿ ಪಟ್ಟಿಡ್ದು ಗಲಾಟೆಗಳು ಮಾಡೋದ್ರಿಂದ ಆಗ್ಲಿನಪ್ಪ ಈ ಸರಿ ಏನೋ ನೋಡೋಣ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟಿದ್ದಾರೆ.
ಇನ್ನು ಸಭೆಯನ್ನು ಕುರಿತು ಕೈವಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಜಯರಾಮ್ ಮಾತನಾಡುತ್ತಾ, ಕಳೆದ ಏಳು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದು, ಅವಿಭಜಿತ ಕೋಲಾರ-ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ನಿಂದ ಇದುವರೆಗೂ ಕೆಲವು ಸಹಕಾರ ಸಂಘಗಳಿಗೆ ಯಾವುದೇ ಸಾಲ ಸೌಲಭ್ಯ ದೊರೆತಿಲ್ಲ. ಡಿಸಿಸಿ ಬ್ಯಾಂಕ್ನಲ್ಲಿ ತಾರತಮ್ಯ ನಡೆಯುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿರುವುದಾಗಿ ತಿಳಿಸಿದ್ದಾರೆ.
ಕೈವಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ಕಳೆದ ಏಳು ವರ್ಷಗಳಿಂದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಡಿ ಸಿ ಸಿ ಬ್ಯಾಂಕಿಂದ, ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿಂದ ಇದುವರೆಗೂ ಯಾವುದೇ ರೀತಿಯ ಸಾಲಗಳನ್ನು ಕೆಲವು ಸಹಕಾರ ಸಂಘಗಳಿಗೆ ಕೊಟ್ಟಿಲ್ಲ. ಯಾಕಂದರೆ ಇದು ತಾರತಮ್ಯ ನಡೀತಾ ಇದೆ ಡಿ ಸಿ ಸಿ ಬ್ಯಾಂಕಲ್ಲಿ. ಈಗಾಗಲೇ ಈಗಾಗಲೇ ಸಚಿವರಿಗೆ, ಸಂಬಂಧಪಟ್ಟ ಸಚಿವರಿಗೆ, ಉಸ್ತುವಾರಿ ಸಚಿವರಾಗ್ಬೋದು, ಸಹಕಾರ ಸಚಿವರಿಗಾಗ್ಬೋದು, ನಮ್ಮ ಜಿಲ್ಲೆನ ಬೇರ್ಪಡಿಸಿ, ನಮ್ಮ ಜಿಲ್ಲೆ ಬೇರ್ಪಡಿಸಿ ಎಲ್ಲ ರೈತರಿಗೂ ಸಾಲ ಸಿಗುವಂಥದ್ದಾಗಬೇಕು ಅಂತೇಳಿ ಒತ್ತಾಯ ಮಾಡಿದ್ದೀವಿ. ಆಗಾಗಲೇ ಸರ್ಕಾರ ಈ ಬಗ್ಗೆ ಕಾರ್ಯೋನ್ಮುಖವಾಗಿದೆ.
ಜಿಲ್ಲಾ ಸಹಕಾರ ಬ್ಯಾಂಕನ್ನು ಚಿಕ್ಕಬಳ್ಳಾಪುರ ಜಿಲ್ಲೆದೊಂದು ಕೋಲಾರದೊಂದು ಸಪ್ರೇಟ್ ಮಾಡೋಕ್ಕೆ ಈಗಾಗಲೇ ಸರ್ಕಾರ ಕಾರ್ಯೋನ್ಮುಖ ಆಗಿದೆ. ನಮ್ಮ ಸದಸ್ಯರಿಗೆ ಭಾಳ ಬೇಡಿಕೆ ಇದೆ ಸಾಲ. ಈ ಭಾಗದಲ್ಲಿ ಕಳೆದ ಹದಿನೈದು ವರ್ಷಗಳಿಂದ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಯಾವುದೇ ಥರವಾದ ಸಾಲಗಳು ನಮ್ಮ ಭಾಗದ ರೈತರಿಗೆ ಸಿಕ್ಕಿಲ್ಲ. ಬೇರೆ ಬೇರೆ ಸೊಸೈಟಿಗಳು, ಲೀಡ್ರ್ಗಳು ಅವ್ರು ಬೇಕಾದಂಗೆ ಬೇರೆ ಬೇರೆ ಭಾಗಗಳಿಂದ ಕೆಲವು ಆಯ್ದ ವ್ಯಕ್ತಿಗಳಿಗೆ ಸಾಲ ಕೊಟ್ಕೊಳ್ಳೋದು, ಕಮಿಷನ್ ದಂಧೆ ನಡ್ಕೊಂಡು ಹೋಗ್ತಾ ಇದೆ. ಅದು ಈ ಬಾರಿ ನಾವು ಇಲ್ಲಿ ಅನುಮತಿ ತಗೊಂಡು ನೇಚರ್ ಸಾರ್ವಮದಲ್ಲಿ ಮಾಡಿದ್ದೀವಿ. ಎಲ್ಲ ಸದಸ್ಯರು ಭಾಗವಹಿಸಿದ್ದಾರೆ. ನೀವು ಸಾಲ ತಗೊಂಡು ಎಲ್ರಿಗೂ ಕೊಡಬೇಕು, ಸಾಲ ಕೊಡಲಿಲ್ಲ ಅಂದರೆ ನಾವು ಧರಣಿ ಮಾಡೋಕ್ಕೂ ರೆಡಿ ಅಂತೇಳಿ ರೆಡಿ ಇದ್ದೀವಿ, ನಾವು ಬರ್ತೀವಿ, ಸದಸ್ಯರೆಲ್ಲ ಒಪ್ಕೊಂಡಿದ್ದಾರೆ, ಅದಕ್ಕೆ ನಾವು ರೆಡಿ ಇದ್ದೀವಿ. ಸರ್ಕಾರದಿಂದ ನಮ್ಗೆ ಏನೇನು ಸವಲತ್ತುಗಳಾಗಬೇಕು, ಆಹಾರ ಆಹಾರ ಆಗ್ಬೋದು, ಆಹಾರದ ಪ್ರಾಧಿಕರಣ ಆಗ್ಬೋದು, ಅದನ್ನು ನಮಗೆ ಮಂಜೂರು ಮಾಡಿಕೊಡ್ಬೇಕು. ಯಾರೋ ಮಾತು ಕೇಳಿ ಇಲಾಖೆ ಅಧಿಕಾರಿಗಳು ಫೋರ್ಜರಿ ಲೆಟರ್ಗಳಿಗೆಲ್ಲ ದೂರು ಕೊಟ್ಟು ಅದಕ್ಕೆಲ್ಲ ಗಮನ ಕೊಡಬಾರ್ದು. ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು, ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಈ ಭಾಗದ ಇರೋ ಸಹಕಾರ ಸಂಘಗಳನ್ನ ಉದ್ಧಾರ ಆಗಬೇಕು, ಎಲ್ಲ ರೈತರಿಗೂ ಅನುಕೂಲ ಸಿಗಬೇಕು, ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ಸಿಗಬೇಕು ಪ್ರತಿಯೊಬ್ಬರಿಗೂ. ಆ ಪಾರ್ಟಿ ಈ ಪಾರ್ಟಿ ಅಂತೇಳಿ ಆ ತಾರತಮ್ಯ ನಡೆದ್ರೆ ನ ನಿಜವಾಗ್ಲೂ ಜನವರಿ ತಿಂಗಳಲ್ಲಿ ಏನಾದರೂ ತಾರತಮ್ಯ ನಡೆದ್ರೆ ಧರಣಿ ಮಾಡ್ತೀವಿ. Chintamani D C C bank ಮುಂದೆ ಧರಣಿ ಮಾಡ್ತೀವಿ. ಇಲಾಖಾ ಸಚಿವರು, ಸನ್ಮಾನ್ಯ ಉಸ್ತುವಾರಿ ಸಚಿವರು ಬರೋವರೆಗೂ ನಾವು ಅಲ್ಲಿಂದ ಖಾಲಿ ಮಾಡೋದಿಲ್ಲ. ಈ ಮೂಲಕ ಸಂಬಂಧಪಟ್ಟ ಇಲಾಖೆಗೆಲ್ಲ ವಿಷಯ ಗೊತ್ತಾಗಲಿ ಅಂತೇಳಿ ಮಾತಾಡ್ತಾ ಇದ್ದೀನಿ. ನಮ್ಮ ಕಾರ್ಯಕ್ರಮ ಯಶಸ್ವಿ ಆಯಿತು. ಹತ್ತು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನ ವಾರ್ಷಿಕ ಮಹಾಸಭೆ ಕೈವಾರ ವ್ಯವಸಾಯ ಸೇವಾ ಸಹಕಾರದ ಯಶಸ್ವಿಯಾಗಿದೆ. ಎಲ್ಲ ಸದಸ್ಯರು ನೀವೆಲ್ಲಿ ಬರ್ತೀವಿ ಅಲ್ಲಿ ಬರ್ತೀವಿ ಅಂತೇಳಿ ಧ್ವನಿಗೂಡಿಸಿದ್ದಾರೆ, ಸಹಾಯ ಮಾಡಿದ್ದಾರೆ. ದಯಮಾಡಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಡಿ ಸಿ ಸಿ ಬ್ಯಾಂಕ್ ಆಗ್ಬೋದು, ಇಲ್ಲ ಆಹಾರ ನಿಗಮದ ಇಲಾಖೆ ಆಗ್ಬೋದು, ನಮ್ಮ ಭಾಗದ ಜನಕ್ಕೆ ಅನುಕೂಲ ಆಗೋ ಥರ ತೀರ್ಮಾನ ತಗೊಂಡು ಅನುಕೂಲ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ.
ಚಿಂತಾಮಣಿ ಕ್ಷೇತ್ರದ ಸಮಸ್ತ ನಾಗರಿಕ ಬಂಧುಗಳಿಗೆ ದೀಪಾವಳಿ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಾಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ರೀತಿಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹೋಪಯೋಗಿ ವಸ್ತುಗಳು ಅತಿ ಕಡಿಮೆ ಬೆಲೆಗೆ ದೊರೆಯುತ್ತವೆ. ಹಬ್ಬದ ಪ್ರಯುಕ್ತ ವಿಶೇಷ ಆಫರ್ಗಳು: L E D T V starting from five thousand eight ninety, single door refrigerator starting from ten thousand eight ninety, double door refrigerator starting from eighteen thousand eight ninety, semi automatic washing machine starting from seven thousand eight ninety, top load washing machine starting from eleven thousand eight ninety, front load washing machine starting from nineteen thousand eight ninety. ಪ್ರತಿ ಹತ್ತು ಸಾವಿರಕ್ಕೂ ಅಧಿಕ ಖರೀದಿಸುವ ಗ್ರಾಹಕರಿಗೆ ಖಚಿತ ಬಹುಮಾನವುಳ್ಳ ಸ್ಕ್ರಾಚ್ ಕಾರ್ಡ್ ಉಚಿತ ಹಾಗೂ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ ನೊಂದಿಗೆ ಸುಲಭ ಕಂತಿನ ಇಎಂಐ ಸೌಲಭ್ಯದ ಜೊತೆಗೆ ಶೇಕಡ ಹತ್ತರಿಂದ ಐವತ್ತು ಪರ್ಸೆಂಟ್ ರಿಯಾಯಿತಿ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ Indu enterprises, Devalappa complex, opposite K S R T C bus depot, Bengaluru ರಸ್ತೆ, ಚಿಂತಾಮಣಿ. ದೂರವಾಣಿ ಸಂಖ್ಯೆ zero eight one five four two double five double nine five. ಮತ್ತೊಂದು ಸಂಖ್ಯೆ double nine zero double one five four one zero five.
Star Land Developers and Builders. ಹಚ್ಚ ಹಸಿರಿನ ನಗರದಲ್ಲಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿ. ಅದಕ್ಕಾಗಿ ಭೇಟಿ ನೀಡಿ Moon Star Land Developers and Builders ಅವರ ಸಮೃದ್ಧಿ ನಗರ. ಸರಿಯಾದ ಆಯ್ಕೆ ನಿಮ್ಮ ದೊಡ್ಡ ಕನಸುಗಳಿಗಾಗಿ. ವಾಸಿಸಲು ಸುಂದರವಾದ ಸ್ಥಳ, ಸೊಗಸಾದ ವಸತಿ ಮತ್ತು ವಾಣಿಜ್ಯ ನಿವೇಶನಗಳು ಮಾರಾಟಕ್ಕಿದೆ. ಈಗಿನ ಕಾನೂನು ಚೌಕಟ್ಟಿನ ಅಡಿಯಲ್ಲಿ ನಿವೇಶನಗಳು ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆಗೊಂಡು ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತ ನಿವೇಶನಗಳಾಗಿದೆ. ಗ್ರಾಮ ಪಂಚಾಯಿತಿ ಖಾತೆ ಇಸ್ವತ್ತು ನೀಡಲಾಗುತ್ತದೆ. ಮೊದಲ ಐವತ್ತು ಗ್ರಾಹಕರಿಗೆ ಆಕರ್ಷಕ ರಿಯಾಯಿತಿ ದೊರೆಯುತ್ತದೆ. ಚಿಂತಾಮಣಿ ತಾಲೂಕಿನಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಅತಿ ಹೆಚ್ಚಿನ ಪ್ರಮಾಣದ ವಿಸ್ತೀರ್ಣವುಳ್ಳ ಪ್ರದೇಶವಾಗಿದ್ದು, ಮನೆ ನಿರ್ಮಾಣಕ್ಕೆ ಎಲ್ಲ ಅರ್ಹತೆ ಉಳ್ಳ ಮೂಲಭೂತ ಸೌಲಭ್ಯಗಳನ್ನೊಳಗೊಂಡು ಸೆಕ್ಯೂರಿಟಿ ಹೊಂದಿರುವ Moon Star Land Developers and Builders ವತಿಯಿಂದ ನಿರ್ಮಾಣಗೊಂಡಿರುವ ಸಮೃದ್ಧಿ ನಗರದಲ್ಲಿ ಸೈಟ್ ಪಡೆಯಲು ಹಿಂದೆ ಮುಂದಾಗಿ. ಅಭಿವೃದ್ಧಿಪಡಿಸುತ್ತಿರುವವರು Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ಸೈಟ್ ಬುಕಿಂಗ್ ಮತ್ತು ಭೇಟಿಗಾಗಿ ಕರೆ ಮಾಡಿ double nine one six eight five double two six zero.
Shri Maruti digital Seva common service centre, Veerappa building, Indian Oil petrol bunk ಎದುರು, ಬೆಂಗಳೂರು ರಸ್ತೆ, ಚಿನ್ನಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ seven eight double nine four five double seven one seven. ಮತ್ತೊಂದು ಸಂಖ್ಯೆ nine seven three nine three four double nine one two. Chintamani ತಾಲೂಕಿನ ಚಿನ್ನಸಂದ್ರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಸಂತಸದ ಸುದ್ದಿ. ಇನ್ಮುಂದೆ ಶ್ರೀ ಮಾರುತಿ ಡಿಜಿಟಲ್ ಸೇವಾ ಕಾಮನ್ ಸರ್ವಿಸ್ ಸೆಂಟರ್ ಚಿನ್ನಸಂದ್ರದಲ್ಲಿ ಪ್ರಾರಂಭವಾಗಿದ್ದು, ನಮ್ಮಲ್ಲಿ ಆಧಾರ್ ಅಡ್ರೆಸ್ ತಿದ್ದುಪಡಿ, Aadhaar print, PAN card, ration card, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ವಂಶವೃಕ್ಷ, ವಾಸಸ್ಥಳ ದೃಢೀಕರಣ ಪತ್ರ, senior citizen card, labour card, health card, passport application, D L ಅರ್ಜಿ, ವೆಹಿಕಲ್ ಇನ್ಶೂರೆನ್ಸ್, ಸರ್ಕಾರಿ ಖಾಸಗಿ ಆನ್ಲೈನ್ ಅರ್ಜಿಗಳು, C E T, N E T, T E T, NEET online services, ಪಹಣಿ, ಮ್ಯೂಟೇಶನ್, ಟಿಕೆಟ್ ಬುಕ್ಕಿಂಗ್, ವಿದ್ಯಾರ್ಥಿ ಸ್ಕಾಲರ್ಶಿಪ್ ಅರ್ಜಿಗಳು, colour xerox, lamination, mobile recharge, money transfer, H D F C account, H D F C loan, N P S, Pradhan Mantri Kisan ಯೋಜನೆ ಲಭ್ಯವಿದ್ದು, ಲೈಫ್ ಇನ್ಶೂರೆನ್ಸ್ ಮಾಡಿಕೊಡಲಾಗುತ್ತದೆ. ಶ್ರೀ ಮಾರುತಿ ಡಿಜಿಟಲ್ ಸೇವಾ common service centre, Veerappa building, Indian Oil petrol bunk ಎದುರು, ಬೆಂಗಳೂರು ರಸ್ತೆ, ಚಿನ್ನಸಂದ್ರ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ seven eight double nine four five double seven one seven. ಮತ್ತೊಂದು ಸಂಖ್ಯೆ nine seven three nine three four double nine one two.